ಸರ್, ನಾವು ಕಣಬೂರ್ ಅವ್ರು ಸರ. ನಾವಿಲ್ಲಿ ರಾಯಲ್ ಪ್ಯಾಲೇಸ್ ಆನಂದ್ ನ್ಯಾಮಗೌಡ್ರ ಸಾಲಿಗೆ ಹಚ್ಚಿದ್ದೀವಿ ನಮ್ಮ ಮಗನ. ಏನ್ ಡೆತ್ ಆಗ್ಯಾನ ತೇಕೇರಿಂದ ಏಕ್ದಮ್ ಸರ್ಕಾರಿ ದವಾಖಾನಿಗೆ ತಂದು ಹಾಕಿದ ಮೇಲೆ ನಮಗೆ ಫೋನ್ ಹಚ್ಚಾರ ಸರ. ನಮಗೆ ಅನ್ಯಾಯ ಆಗೈತಿ, ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾವು ಸ್ಟೇಷನ್ ಮುಂದೆ ಕುಂತೀವಿ ಸರ.
ನನ್ನ ಮಗ ಏನು ಮಾಡ್ಕೊಂಡಾನ ಅನ್ನೋದು ನಮಗೆ ನ್ಯಾಯ ಬೇಕ್ರಿ.
ಯಾರು ಇನ್ನೂ ಮನ ಆದ್ರೂ ಈಗ 7-8 ದಿನ, 7 ದಿನ ಆದ್ರೂ ನಾನು ಬರವಲ್ರಲ್ಲ.
ನನ್ನ ಮಗ ಒಟ್ಟು ಏನಾಗೈತೆ ಅನ್ನೋದು ನಮಗೆ ನ್ಯಾಯ ಬೇಕ್ರಿ. ನಮಗೆ ಒಟ್ಟು ನ್ಯಾಯ ಸಿಗ್ಬೇಕು. ನನ್ನ ಮಗ ಸಾಲಿ ಕಲ್ಸಿ ಸ್ಯಾನೆ ಆಗ್ಲ ಸಾಲಿಗೆ ಹಾಕಿದ್ದು. ಒಟ್ಟು ನನ್ನ ಮಗ ಸ್ಯಾನೆ ಆಗ್ಲ ಸಾಲಿಗೆ ಹಾಕಿನಿ. ಒಟ್ಟು ನನ್ನ ಮಗ ನ್ಯಾಯ ಬೇಕು. ಇದರಂತೆ ಹಿಂದಿನ ಮಕ್ಕಳಿಗೆ ಏನೂ ಆಗ್ಲಾರ್ದಂಗೆ ನಮಗೆ ನ್ಯಾಯ ಬೇಕು.
ಎಷ್ಟು ಮುಂದೆ ಆಗವ್ರಿಗೆ ಏನು ಯಾರೆಲ್ಲ ಮುಚ್ಚಿ ಬಿಡತ್ತಾರ್ರಿ.
ಇಂಥವು ಈಗ ಎರಡ ಮೂರನೇ ಘಟನೆ ಆಗ್ಯಾವತ್ತು.
ಆನಂದ್ ನ್ಯಾಮಗೌಡ್ರ ಸಾಲಿ ರೀ ಇವ್ರು.
ಆದ್ರೆ ಇನ್ನು
ಆನಂದ್ ನ್ಯಾಮಗೌಡ್ರು ಇನ್ನೂ ಮನ ನಮಗೆ ಏನು ಹೇಳವಲ್ರಿ, ಭೇಟಿ ಆಗಿಲ್ಲ.
ಒಟ್ಟು ನನ್ನ ಮಗಗೆ ನ್ಯಾಯ ಬೇಕ್ರಿ ಒಟ್ಟು.
ನಾವು ಆದ್ರೂ ನಮ್ಮನ್ನ ಅಲ್ಲಿ ಸ್ಕೂಲ್ನಾಗ ಬಿಡಿಸ್ಕೊಡವಲ್ರು.
ಏ ಇವ್ರೆ ಹೇಳ್ರಿ, ಪೊಲೀಸ್ ಸ್ಟೇಷನ್ ಎಲ್ಲಿ?
ನಾ ಹೇಳೋದಿಲ್ರಿ. ನನ್ನ ಮಗಗ್ ನ್ಯಾಯ ಬೇಕು ತನ ನಾ ಹೇಳುದಿಲ್ಲ.
ನಿಂದೇನೋ ಬರ್ಕೊಡಮ್ಮ, ಹೇಳು, ಬರ್ಕೊಡು, ನಿಂದ ಏನೈತೆ?
ಎರಡು ಸಾಹೇಬ್ರು ಬರ್ಬೇಕ್ರಿ ನನಗೀಗ.
ಇಲ್ಲ, ನನಗ್ ನ್ಯಾಯ ಬೇಕು ತನ ನಾ ಹೇಳಂಗಿಲ್ರಿ ಸಾಹೇಬ್ರ.
ಆಗಲ್ರಿ,
ಒಟ್ಟ ಹೇಳುದಿಲ್ಲ ನಾ. ನನ್ನ ಮಗಗ್ ನ್ಯಾಯ ಬೇಕ.
ಪೊಲೀಸ್ ಸ್ಟೇಷನ್ ಯಾರು?
ಯಾರು ಬರ್ತಾರ
ಏ ನೋಡಮ್ಮ, ಇದು
ನನ್ನ ಮಗಗ್
ಬರ್ತಾರ್ರಿ ಇಲ್ಲಿ.
ತಾಲೂಕು ಕಚೇರಿ ಎಲ್ಲ ಪೊಲೀಸ್ ಸ್ಟೇಷನ್ ಅರ್ಥ ಆಯ್ತು.
ಏನಿಲ್ರಿ.
ವಾದ ಮಾಡ್ಬೇಡ್ರಿ ಇಲ್ಲಿ. ಏನದು ನಿಮ್ದು? ಏನು ಬರ್ಕೊಡಿ, ಹೇಳು ಹೇಳಪ್ಪ, ಹೇಳ, ಹೇಳ್ರಿ ಹೇಳ್ರಿ ಹೇಳ್ರಿ, ಹೇಳಬೇಕು, ಹೇಳಬೇಕು, ಹೇಳ ಹೇಳ ಹೇಳ, ನಿಂದೇನೋ ಬರ್ಕೊಡಿ, ಹೇಳು ಹೇಳ, ನಡಿ, ಹೇಳು.
ಹೇಳಲ್ರಿ, ಬರ್ಬೇಕಿಲ್ಲ ಸರ್, ಬರ್ಬೇಕು. ಇನ್ನು ಮನ ಆದ್ರೂ ಬರಾಕ್ ಯಾರು ತಯಾರಿಲ್ಲ ಅಂದ್ರೆ 7 ದಿನ ಆದ್ರೂ
ಯಾರಿಗೆ ಬರ್ಬೇಕು? ಏನು ಎಲ್ಲಿ ಬರ್ಬೇಕಪ್ಪ? ಏನ್ ಬರ್ ಸ್ಟೇಷನ್ ಐತೆ, ಕಂಪ್ಲೇಂಟ್ ಕೊಡಮ್ಮ.
ಪೇಷಂಟ್ ಮರುದಿನ ಬಂದಿವ್ರಿ ಅಂತ ಅವ್ರ.
ಅದೆಲ್ಲ ನೋಡಮ್ಮ, ಒಳಗೆ ಬಂದು ಕೇಳು. ಇಲ್ಲಿ ಕುತ್ಕೊಳ್ಳೋಕೆ ಇದು ಯಾವ್ದು ತಾಲೂಕು ಕಚೇರಿ ಎಲ್ಲ ಪೊಲೀಸ್ ಸ್ಟೇಷನ್ ಐತೆ.
ಅದಾಗಲ್ರಿ, ನಾ ಬಿಡಂಗಿಲ್ರಿ.
ಎಲ್ಲಿ ಕುತ್ಕೊಳ್ತಿರ್ಲಿ? ಇಲ್ಲಿ ಏನ್ ಬಂದು ಕಂಪ್ಲೇಂಟ್ ಮಾಡಿದ್ರೆ ನೀವೇನಾರೇ ಏನಾರ ಬಂದು ಕೇಳಿದ್ರೆ ನಮಗೆ?
ಮಾಡಾಕ್ ಮಾಡಿ ಕೇಳೇವ್ರಿ.
ಏನಾರು ಹೇಳಿ, ಏನಾರು ಹೇಳಿದ್ರೆ ನಮಗೆ? ಹೇಳ್ರಿ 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 ಇವ್ರೆ.
ನಾ ಅವತ್ತ
ಏ ಹೇಳ್ರಿ, ಪೊಲೀಸ್ ಹೇಳು, ಹೇಳ ಮೇಲೆ ಏನಾರು ಬರ್ಕೊಂಡು ನಿಂದ ಹೇಳ ಮೇಲೆ ಹುಡುಗಾಟ ಏನ?
ಹೇಳಂಗಿಲ್ರಿ, ಹೇಳಂಗಿಲ್ರಿ, ಹೇಳಂಗಿಲ್ರಿ.
ಏ ಹೇಳ, ಹೇಳ ಮೇಲೆ.
ನನಗ್ ನ್ಯಾಯ ಬೇಕು, ಹೇಳಂಗಿಲ್ಲ.
ಏನು ಯಾರು ತಾಲೂಕು ಕಚೇರಿ ಕುತ್ಕೊಂಡು ನೀನು? ಹೇಳ ಮೇಲೆ, ನಿಂದ ಏನೋ ಬರ್ಕೊಡಿ, ಹೇಳ ನೀನು. ಮಿಸ್ಟರ್, ಇಲ್ಲಿ ಕುತ್ಕೊಳ್ಳೋಕೆ ಏನೋ ಇಲ್ಲಿ ಪ್ರತಿಭಟನೆ ಎದಕ್ಕೆ ಮಾಡ್ತಿದ್ದೆ? ನಿಂದ ಏನೋ ಬರ್ಕೊಡಿ, ಹೇಳ, ಏನ್ ಬರ್ಕೊಡಿ, ಬರ್ಕೊಡಿ, ಹೇಳ.
ಸಾಹೇಬ್ರು ಬರ್ಬೇಕಿಲ್ಲ ನನಗೆ.
ಆ ಸಾಹೇಬ್ರು
ದೊಡ್ಡ ಸಾಹೇಬ್ರು ಬರ್ಬೇಕಂಗಿಲ್ಲ.
ನನ್ನ ಮಗಗ್ ನ್ಯಾಯ ಬೇಕು. ಒಟ್ ನನ್ನ ಮಗಗ್ ನ್ಯಾಯ ಬೇಕು.
ಇಲ್ಲೇ ನಾನೇ ಅದನ್ನ ಹೇಳಿ, ನಿಂದ ಏನ್ ಬೇಕು ಹೇಳಿ ಕೊಡ್ತೀನಿ.
ನನ್ನ ಮಗಗ್ ನ್ಯಾಯ ಬೇಕು.
ಹೇಳಮ್ಮ, ಹೇಳ, ನಿಂದ ಏನು ನೀ ಬರ್ಕೊಡಮ್ಮ, ನಿಂದ ಏನ ಬರ್ಕೊಡು, ಏನ್ ಬರ್ಕೊಡು, ನಿಂದ ಏನು ಕಂಪ್ಲೇಂಟ್ ಬರ್ಕೊ ಹೇಳಮ್ಮ.
ನಾವ್ ಹೇಳುದಿಲ್ರಿ, ನಾವ್ ಹೇಳುದಿಲ್ರಿ. ನನ್ನ ಮಗ ನ್ಯಾಯ ಸಿಗ್ತನ ಹೇಳುದಿಲ್ಲ.
ನ್ಯಾಯ ಬೇಕು ನನಗೆ, ನ್ಯಾಯ ಸಿಗ್ಬೇಕ್ಲಿ.
ಹೇಳಮ್ಮ, ಹೇಳ, ಹೇಳ, ಪೊಲೀಸ್ ಸ್ಟೇಷನ್
ಬರ್ರಿ, ಏನ್ ಮಾಡ್ತೀರಿ ಮೇಡಮ್?
ಬರ್ಕೊಡು,
ನೀ ಬಂದು ಬಂದು ಅತಿ ಮಾಡಿ ಬದುಕಿ
ಇಲ್ಲಿ ಆಯ್ತು ಕೊಡ್ರಿ, ಇಲ್ಲಿ ಬರ್ಕೊಡ್ರಿ, ನಿಂದ ಏನೇ ಬರ್ಕೊಡು, ಹೇಳಿ ಬರ್ಕೊಡು.
ನೋಡಿ ಒಳಗ ಹೇಳೋದಿಲ್ರಿ, ಹೇಳಂಗಿಲ್ರಿ.
ಇಲ್ಲಿ ಕೊಡ್ಬೇಡಪ್ಪ, ನೀನು ಪೊಲೀಸ್ ಕೊಡಕ್ ಹೋಗ್ಬೇಡ, ನಿಂದ ಏನೋ ಬರ್ಕೊಡು, ಅರ್ಥ ಇಲ್ಲ, ಬರ್ಕೊಡು, ಹೇಳ, ಯಾರು ಬರಲ್ಲ. ನಿಂದೇನು ಹೇಳು, ಹಂಗಿರೋದಿಲ್ಲ, ಸರಿ ಅಲ್ಲ. ಹೇಳಮ್ಮ, ಹೇಳ ಹೇಳ ಹೇಳಮ್ಮ, ಹೇಳ, ಪೊಲೀಸ್ ಆಯ್ತು, ನಿಂದೇನೋ ಬರ್ಕೊಡು. ನಿಂದೇನು ಕೊಡ್ಬೇಡ, ಬರ್ಕೊಡಂಗ ಬರ್ಬೇಡ.
ಮಾತಾಡ್ಸೋಣನ್ರಿ? ಮಾತಾಡ್ಸೋಣ ಸರ. ಮಾತಾಡ್ಸೋಣನ್ರಿ?
ಸರ್, ನಾವು ಕಣ್ಬೂರವ್ರು ಸರ್. ನಮ್ಮ ಮಗ ಆಕಾಶ್, ಅಣ್ಣಪ್ಪ ಆಕಾಶ ಗುಳೇದಗುಡ್ಡ ಸರ್. ರಾಯಲ್ ಪ್ಯಾಲೇಸ್ನಲ್ಲಿ ಸಾಲಿಗೆ ಹಚ್ಚಿದ್ದೀವಿ ಅವ್ರನ್ನ. ಅದು ಏನು ಡೆತ್ ಆಗೈತಿ, ಏನಾಗೈತಿ, ಏನು ಮಾಡ್ಯಾರೋ ಗೊತ್ತಿಲ್ಲ ಸರ್. ಏಕ್ದಮ್ ಕನ ಸರ್ಕಾರಿ ದವಾಖಾನಿಗೆ ತಂದು ಹಾಕ್ಯಾರ, ನನಗೇನು ಗೊತ್ತಿಲ್ದನ. ಆಮೇಲೆ ನಮ್ಗೆ ಫೋನ್ ಹಚ್ಚಾರು, ಏನಾಗೈತೆ ಅಂತ ಕೇಳಿದ್ರೆ ಯಾರೂ ಏನೂ ಹೇಳಕ್ಕೆ ತಯಾರಿಲ್ಲ ರೀ. ನನಗೆ ಅದು ಫುಟೇಜ್ ಕೊಡ್ರಿ, ನನಗೆ CC camera ಕೊಡ್ರಿ ಅಂದ್ರೆ ಹೊಳ್ಳಿ ಮರುದಿನ ಹೋದೆನ್ ರೀ. ಅದಕ್ಕೂ ಹಚ್ಕೊಳ್ಳಿಲ್ಲ ಅವರು. ಏನು ನೀವು ಇಲ್ಯಾಕೆ ಬಂದಿರಿ, ಈಗ ಯಾಕೆ ಬಂದಿರಿ, ಹಿಂಗೆ ಕೇಳಾಕತ್ತಿದ್ರು. ನಮ್ಗೆ ಒಟ್ಟು ಸಿಬ್ಬಂದಿದಿಂದ ನನಗೆ ಏನೂ ಅನುಕಂಪನೆ ಆಗಿ ಒಟ್ಟು ನಮ್ಗೆ ತೋರಾಕ್ ತಯಾರಿಲ್ಲ. ಹೋದ್ರು, ಸಾಲಿಗೆ ಹೋದ್ರು, ನಮ್ಮನ್ನು ದಾದ್ ಮಾಡಲಿಲ್ಲ ಸರ್. ಯಾರು ಒಬ್ರು ನಮ್ಮನ್ನ ಕೇರ್ ತಗೊಳ್ಳೋರು. ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನಮ್ಮ ಮಗನ ಅನ್ಯಾಯ ಆಗೈತಿ. ಏಕ್ದಮ್ ಸರ್ಕಾರ ದವಾಖಾನಿಗೆ ಬಂದಿನ ಸುದ್ದಿ ಬಂದದ ಸರ್. ನಮ್ಗೆ ಏನನ್ನು ಹೇಳವಲ್ರಿ ಸರ್. ಒಳ್ಳೆ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ, ಹೋಗಿ ಕಂಪ್ಲೀಟ್ ತಗೋರಿ ಇನ್ನೊಂದು ಅಂತೇಳಿ. ಆ ಕಂಪ್ಲೀಟು ತಗೊಳ್ಳಿಲ್ಲ, ಆಗೋದಿಲ್ಲ, ಈಗ ಮಧ್ಯೆ ಐತಿ, ಅದನ್ನ ರೀಓಪನ್ ಮಾಡಿದ್ರೆ ನೋಡೋಣ ಮುಂದೆ ಅಂತೇಳಿ ಕಳಿಸಿದ್ರು. ಇಷ್ಟು ಇದು ಬೇಡ ಸರ್, ನನ್ನ ಮಗನ ಅನ್ಯಾಯ ಆಗಿದೆ.
ಕಂಪ್ಲೇಂಟ್ ಯಾರ ಮೇಲೆ ಕೊಡಕ್ಕೆ ಮೇಲೆ ಇದ್ದೀರಿ ನೀವು?
ಸಾಲಿ ಮೇಲೆ ಸರ್, ರಾಯಲ್ ಪ್ಯಾಲೇಸ್ ಸಾಲಿ ಮೇಲೆ ಕೊಡ್ಬೇಕು ಸರ್. ನಾನು ಕೊಟ್ಟು ತಗೊಂಡ್ರು ನಾವು ಈಗ ಐತಿ ಸದ್ಯಕ್ಕನ, ಅದನ್ನ ನೋಡೋಣ ಮುಂದೆ ಹೋಗಿ ಈಗ ಅಂತೇಳಿ ಹೇಳಿ ಕಳಿಸಿದಾರೆ ಸರ್.
ಯಾರು ಹೇಳಿದ್ರಿ ಅದನ್ನ?
ಅಲ್ಲಿ ಮೇಡಮ್ ಅವ್ರು ಇದ್ರು ಸರ್ ಒಬ್ರು.
ಯಾವ ಸ್ಟೇಷನ್ ರೀ?
ಇಲ್ಲಿ ಜಮಖಂಡಿ ಸ್ಟೇಷನ್.
ಗ್ರಾಮೀಣ. ಗ್ರಾಮೀಣ.
ಗ್ರಾಮೀಣ ಸ್ಟೇಷನ್.
ಗ್ರಾಮೀಣ ಸ್ಟೇಷನ್.
ಹಾಂ, ಮತ್ತು ನಿಮ್ಮ ಮೇಲಾಧಿಕಾರಿ ಭೇಟಿಯಾಗಿರೇನು ರೀ?
ಇಲ್ರಿ, ಎಲ್ಲಿ ಇಲ್ಲೇ ತಗೊಳ್ಳಿಲ್ಲ ಅಂದ್ಮೇಲೆ ಮುಂದೆ ಏನು ನಾ ಏನು ಅಂತ ಹೇಳಿ ಹೋಗ್ರಿ ಸರ್. ನನ್ನ ಕೈಯಾಗ ಅವ್ರು ಏನೂ ಇದನ್ನ ಇಲ್ಲ, ಏನು ಹೇಳಕ್ಕೂ ತಯಾರಿಲ್ಲ. ಈಗ ಅನ್ಯಾಯ ಆದ ಸಂಬಂಧ ಇಲ್ಲಿ ಬಂದೀನಿ ಸರ್. ನಿಮ್ಮ ಸರ್ ನ್ಯಾಯ ಸಿಗ್ಬೇಕ್ರಿ. ಇದರಿಂದ ಅವ್ರನ್ನ ಕೇಳಾಕ ಹೋಗಿದ್ ಫಸ್ಟ್ ನಾವು ಅದನ್ನಷ್ಟೇ ಕೇಳಿದ್ದೀವ್ರಿ. ಆಮೇಲೆ ಇವ್ರು ಕೇರ್ ತಗೊಳಾರ್ಕಾಗಿ ಮತ್ತೆ ನಮ್ಮ ಹಿರಿಯರನ್ನು ಕೊಟ್ಟು ಕಳ್ಸೀನಿ, ಅವ್ರಿಗೆ ಯಾವ ಥರ ಮಾತಾಡಿ ಕಳ್ಸಿದ್ದಾರೆ ಸರ್.
ಯಾರು ಮಾತಾಡ್ಯಾರ ರೀ?
ಯಾರಲ್ಲಿ ಸಿಬ್ಬಂದಿ ಒಳಗೆ ಮಾತಾಡ್ಯಾರ, ಯಾರನ್ನೂ ಗೊತ್ತಿಲ್ಲ ಸರ್ ನನಗೆ.
ನೀವು ಸಾಲ ಮಾಲಕ್ರು ಭೇಟಿಯಾಗಿರೇನು ರೀ?
ಯಾರು?
ಸಾಲಿ ಮಾಲಕ್ರು ರೀ.
ಅವ್ರ ಮಾಲಕರು ಯಾರು ಅನ್ನೋದು ನನಗೆ ಏನೂ ಗೊತ್ತಿಲ್ಲ ಸರ್. ಒಮ್ಮೆ ಅಡ್ಮಿಷನ್ ಮಾಡಿ 4 ತಿಂಗಳಾಯ್ತು ನನ್ನ ಮಗನ ಅಡ್ಮಿಷನ್ ಮಾಡಿ, ಇನ್ನೂ ಮುನ್ನ ಸಾಲಿ ವಾಲ್ ಅಂದಿಲ್ಲ, ಏನೂ ಅಂದಿಲ್ಲ, ಏನೇನೂ ಮಾತಾಡಿಲ್ಲ. ಆರಾಮಿದ್ದ ಮನುಷ್ಯ ರೀ. ಈಗ FIRದೊಳಗೆ ಆ ಜಡ್ ಐತಿ, ಈ ಜಡ್ ಐತಿ ಅಂತ ಹೇಳಿ ತೋರ್ಸಾಕ್ತಾರೆ ಸರ್.
ಮೆಡಿಕಲ್ ರಿಪೋರ್ಟ್ ಕೊಟ್ಟಾರ, ಪೋಸ್ಟ್ ಮಾರ್ಟಮ್?
ಏನು ಕೊಟ್ಟಿಲ್ಲ ಸರ್. ಅದನ್ನು ಕೇಳಿ ಮೆಡಿಕಲ್ನೂ ಇಲ್ಲ, ಬರ್ತಂತಾಳತ್ತಾರ್ರಿ. ಮೆಡಿಕಲ್ ರಿಪೋರ್ಟು ಇಲ್ಲ, ಏನೂ ಇಲ್ಲ. ಈಗ ನಿಮ್ಮ ಫೋಟೋ ಅಲ್ಲಿ ಐತಿ ನೋಡ್ರಿ, ಆ ಫೋಟೋದಾಗ ಜಡ್ ಇರು ಟೈಪರ ಕಾಣ್ತಾನ ನೋಡ್ರಿ ಸರ್. ಬೇಕಾದ್ರೆ ತೋರಿಸ್ತೀನಿ ಫೋಟೋ.
ಈಗ ನೀವು ಕಂಪ್ಲೇಂಟ್ ಯಾವಾಗ ಕೊಡಕ್ಕೆ ಹೋಗಿದ್ರಿ?
ನಿನ್ನೆ ಹೋಗಿನ್ರಿ. ಮೊದಲು ಕೊಡಾಕ ಹೋದ್ರ ಮೊದಲು ಕೊಡಾಕನು ಅದನ್ನ ಬಾಡಿ ಕಂಪ್ಲೀಟ್ ಆಗೈತಿ ಹೋಗಂತ ಹೇಳ್ತಾರೆ.
ಇಲ್ಲ, ನಿಮ್ಮ ವಿಷಯ 23ನೇ ತಾರೀಕು ಗೊತ್ತಾಗಿತ್ತಲ್ಲ?
23ನೇ ತಾರೀಕು ಸರ್.
ಹಾಂ, ನೀವು 23 ಕೊಡಕ್ಕೆ ಹೋಗಿದ್ರು ಅಥವಾ 24 ಕೊಡಕ್ಕೆ ಹೋಗಿದ್ರು?
ಇಲ್ರಿ, 23ಕ್ಕನ ರೀ.
ಅವತ್ತ ಕೊಡಕ್ಕೆ?
23ಕ್ಕೆ ನಾ ಕೊಡ್ಲಾಕ ಹೋಗಿಲ್ರಿ, ನಾ ಹೋಗಿದ್ ನಿನ್ನೆ ಹೋಗಿನ್ರಿ.
ಹ್ಞೂ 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 ಯಾಕೆ 8 ದಿವ್ಸ ಗ್ಯಾಪ್ ಯಾಕೆ ಆಯ್ತು?
ನಿನ್ನೆ ಏನಂದ್ರಿ ಪೊಲೀಸರು?
ಅವ್ರ ಮೇಡಮ್ ಅವ್ರ ಏನಂದ್ರಿ, ಇದು ಐತಿ ಇದ್ರೊಳಗೆ ಈ ಕಂಪ್ಯೂಟರ್ದಾಗ ಒಳ್ಳೆ ಆಗಂಗಿಲ್ಲ ಏನು, ಅವ್ರು ಮಾಡ್ತಾರ್ರಿ ನೀವು ಹೋಗ್ರಿ ಅಂತೇಳಿ ಸಾಹೇಬ್ರಿಗೆ ಭೇಟಿ ಹಾಕಿದ್ರೆ ಆಗ್ಬೋದು ಅಂದ್ರೆ ಸಾಹೇಬ್ರು ಇದ್ದಿದ್ದಿಲ್ರಿ. ನೋಡಕ್ ಮುನ್ ಮಟ್ಟ ಕುಂತಿ ಬರ್ಲಿಲ್ಲ, ಬರ್ಲಾಗ ಒಳ್ಳೆ ಹೋದ್ರಿ.
ಅಲ್ಲ, ಒಂದು 3-4 ದಿವ್ಸ ಗ್ಯಾಪ್ ಯಾಕೆ ಮಾಡಿದ್ರು?
ಮತ್ತು ಮೂರನೇ ದಿನ ಅದು ಬೂದಿ ಬಳಿದು ಅದು ಇದು ಕಾರ್ಯಕ್ರಮ ಮತ್ತೆ
ನೆಲಾನ ಬಿಟ್ಟು ಎದ್ದಿಲ್ರಿ ಅವ್ರು.
ನೆಲ ಬಿಟ್ಟಿದ್ದಿಲ್ರಿ ಅವರು. ಅಡ್ಮಿಟ್ ರೀ, ಅವರು ಅಡ್ಮಿಟ್ ರೀ.
ಇವರಿಬ್ರು ಅಡ್ಮಿಟ್ ಆಗಿದ್ರು ಸರ್, ಇವರೆಲ್ಲ ಅಡ್ಮಿಟ್ ಆಗಿದ್ರು.
ಎರಡ ಗಂಡ ಒಂದ ಹೆಣ್ರಿ, ಅವ್ರಿಗೆ ನೆಲ ಬಿಟ್ಟ ಎದ್ದಿಲ್ರಿ ಅವ್ರು.
ಅವಾಗ
ಎಷ್ಟು ಮಂದಿ ಮಕ್ಕಳು ನಿಮಗೆ ರೀ?
ಎರಡು ಹೆಣ್ಣು, ಎರಡು ಗಂಡ್ರಿ, ಒಂದ್ ಹೆಣ್ಣು.
ಎರಡು ಹೆಣ್ರಿ, ಒಬ್ಬಳ ಮಗಳು. ಅದು ಒಂದು ಎರಡನೇ ನಂಬರ್ ಮಗ.
ತೀರ್ಕೊಂಡವ್ ಎರಡನೇದವ್ರಿ, 17 ವಯಸ್ಸು.
ಅದನ್ನ ಸಾಲಿ ಕಲಿಸ್ಬೇಕಂದ್ರೆ ಇವತ್ತು ಆಗೈತ್ರಿ.
ಇಷ್ಟಪಟ್ಟು ಹಚ್ಚಾನ್ರಿ ಸೈನ್ಸ್.
ನಮಗೆ ಒಟ್ಟು ನ್ಯಾಯ ಅನ್ನೋದು ಬೇಕ್ರಿ, ಮತ್ತೊಂದು ಏನು ಬೇಡ. ನನ್ನ ಮಗ ಒಟ್ಟು ಹೆಂಗೆ ಆಗ್ಯಾನ ಅನ್ನೋದು ಇದೊಂದ ಬೇಕ್ರಿ ನಮಗೆ.
ಇವ ದೊಡ್ಡವ, ಎರಡನೇದವ.
ಎರಡನೇ ನಂಬರ್.
ಎರಡನೇ
ನಿಮ್ಗೇನು ಡೌಟ್ ಐತೇನು ಒಟ್ಟು ರೀ ಸಾಲಿ?
ಡೌಟ್ ಐತ್ರಿ, ಪೂರ ಡೌಟ್ ಐತ್ರಿ.
ನಮ್ಮ ಮಗ ಡೌಟ್ ಪಕ್ಕ ನಮ್ಗೆ ಅವ್ರು ಏನು ಬೇಡ್ರಿ.
ಏನ್ ಆದನ್ನೋದ ತೋರ್ಸಿಲ್ಲ ಅಂದ್ರೆ ಡೌಟ್ ಐತ್ರಿ.
ಅವ್ ನನ್ನ ಮಗ ಹೆಂಗ್ ಡೆತ್ ಆದ ಅನ್ನೋದು ಅಷ್ಟ ಬೇಕು ಅದು ಒಂದು ಬೇಕು. ಒಟ್ಟು 2 ಗಂಟೆಗೆ ಅವ್ರ ಸಿಬ್ಬಂದಿ ಅವ್ರು ಫೋನ್ ಹಚ್ಚಾರ, ನಿಮ್ಗೆ ಹಿಂಗಾಗೈತಿ ಏಕದಮ. ನನ್ನ ಮಗಗೆ ಏನೂ ಪ್ರಾಬ್ಲಮ್ ಅನ್ನೋದ ಏನೂ ಇದ್ದಿದ್ದಿಲ್ಲ ರೀ. ಏಕದಮ ಸಾಲಿ ಕಲ್ಯಾಕ ಹೋದ್ ಮಗ ಏಕದಮ ಹಿಂಗಾಗೈತಿ ಅಂದ್ರೆ ನಮಗೆ ಒಟ್ಟು ಅದಕ್ಕೆ.
ಇವ್ರು ಪೊಲೀಸ್ನವರು ನಿಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋರು,
ಕೊಡವಲ್ರಿ.
ಏನು ಕೊಟ್ಟಿಲ್ಲ.
ಶಾಲೆಯವರು ಮಾಡೋರು.
ಹ್ಞೂ.
ಸಾಲಿ ಅವ್ರು ಹೋದ್ರು ನಾ ಅಲ್ರಿ, ನನಗೆ ತ್ರಾಸ ಆಕೈತಿ ಅಂದ್ರೆ ಬಿಟ್ಟು ಬ್ಯಾರೆದವ್ರನ್ನು ತೋರ್ಸಕ್ ಬಿಡುವಲ್ರಿ ಅಲ್ಲಿ ಆ ಜಾಗಕ್ಕೆ.
ಒಟ್ಟ ನುಡ್ ನುಡ್ಸಿ ಕೊಡಾಕತ್ಯಾರ ಅವ್ನು ಎಳ್ಯಾಳ್ದು ಹೋಗೈತಿ ಮಾಡಾಕತ್ಯಾರ.
ನಿಮಗೆ ಏನಾರ ಹೇಳ್ಯಾರ ಅವ್ರು? ಏನಾಗೈತಿ, ಮಕ್ಕೊಂಡಾಗೈತೋ ಅಥವಾ ಏನಾಗೈತೆ ಅಂತ ಹೇಳ್ಯಾರ?
ಏನು ಹೇಳೇ ಇಲ್ರಿ. ಹೇಳಿದ್ರನ ಹೇಳ್ಬೇಕ ಸರ್. ಏನಾಗೈತೋ ಗೊತ್ತಿಲ್ಲ. ಸರ್ಕಾರ ದವಾಖಾನಿಗೆ ತಂದ ಮ್ಯಾಲ ನಿಮ್ಮ ಆರಾಮ ಇಲ್ಲ ಮಗ ಬರ್ರಂತ ಚಿಂತ ಹೇಳ್ಯಾರ.
ನೀವು ಬರ್ದಕ್ಕ ನಿಮ್ಮ ಮಗ ತಿರ್ಕೊಂಡು.
ಉಳಿ ಮಾಡಿದ್ರು.
ಅವ್ರು ಯಾರು ಒಟ್ಟು ಏನು ಹಂಚ್ಕೊಳಕ್ ತಯಾರಿಲ್ಲ ನಮ್ಗೆ.
ಸಿಬ್ಬಂದಿ ಅವ್ರು ಯಾರು ಇನ್ನ.
ಅಲ್ಲ, ಸಿಬ್ಬಂದಿ ಅಲ್ಲ, ಸಾಲಿ ಮಾಲಕರ ಹತ್ರ ಹೋಗಿರಂಗೆ ಕೇಳತನೆ.
ನಮ್ಮ ಮನೆಗೆ ಇಷ್ಟು ದಿನ ಅದು
ಸರ್, ಒಂದು ಘಟನೆ ನಡೀತಂದ್ರೆ ಅವ್ರ ಶಾಲೆ ಸಂಸ್ಥಾದವ್ರು ಬಂದು ಅವ್ರಿಗೆ ಭೇಟಿಯಾಗಿ ನೀವು ಹೇಳ್ಬೇಕಲ್ಲ ಸರ್.
ಒಬ್ರ ಬರ್ಬೇಕಲ್ರಿ ಹೆಂಗ?
25 ಕಿಲೋಮೀಟರ್ ಸರ್ ಊರು.
ಮೊಮ್ಮಗ ಬೇಕಲ್ರಿ.
ಇನ್ನೂ ಮನ ದುಃಖ ಅದೇ ಸರ್, ನಮ್ಗೆ ಕೆಟ್ಟ ದುಃಖ ಈ ಬಾಳ.
ಅಷ್ಟು ಶಾಣೆ ಭಾಳ ಹುಡುಗ್ರಿ.
ಶಾನೆ ಭಾಳ.
ಅವ್ರ ಅಲಕ್ಷ್ಯ.
ಸಾಲಿ ಭಾಳ ಇತ್ರಿ ಅವ್ರಿಗೆ. ಪೇಪರ್ದೊಳಗೆ ಮುಂದೆ ಬಂದಾರ್ರಿ.
ಓದ್ಬೇಕಂತ ಸಾಲಿಗೆ ಇಟ್ಟಾರ ನಾವು, ಮತ್ತೊಂದು.
ಇವ ಒಬ್ಬರ ಕಲೀಲಿ, ನಾವಂತೂ ಕಲೀಲಾಗಿಲ್ಲ ಅಂತ ಹೇಳಿಟ್ರೆ ಈ ಟೈಪ್ ಏನಾಗಿತ್ತು ಗೊತ್ತಾಗಲ್ರಿ.
ಕಲಿಸ್ಬೇಕಂತ ನಾವು ಕಲ್ಸಾಕತ್ತಿದ್ದೀವ್ರಿ ನಮ್ಮ ಮೊಮ್ಮಗ. ಏಕದಮ ಒಂದ್ ಎರಡಕ್ಕ ದವಾಖಾನೆಗೆ ಅಡ್ಮಿಟ್ ಮಾಡಿ ಅಂತ ಹೇಳಿ ಸುದ್ದಿ ಮಾಡ್ಯಾರ.
ದುಡ್ಡು ಸಾಲಿ ಕಲಿಸ್ಬೇಕಂತ ಸಾಲಿಗೆ ಇಟ್ಟಾರ ನಾವು. ಡೈಲಿ ದುಡಿಯಾಕ ಹೋಗಿ ನನ್ನ ಮಗನ ಸಾಲಿ ಕಲಿಸಿ ಏನೇನ ಮಾಡ್ಬೇಕಂತೇಳಿ ಉದ್ದೇಶ ಇಟ್ಟಾರೆ. ಮತ್ತೊಂದು ಏನೂ ಇಲ್ಲ. ಒಟ್ಟು ನನ್ನ ಮಗ ಸಿಯಾನೆ ಆಗ್ಬೇಕು, ಒಟ್ಟು ಶಾಲ್ಯಾಗ ಆಗಿ ನನ್ನ ಮನೆಗೆ ಬರಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ದಿನ ದಿನ ಕೂಲಿ ಮಾಡಿ ನನ್ನ ಮಗನ ಸಾಲಿಗೆ ಇಟ್ಟಿವಿ.
ಏನು ಹೇಳಿಲ್ರಿ. ಹೆಂಗ್ ತೀರ್ಕೊಂಡಾನು ಏನು ಹೇಳಿಲ್ಲ. ಸಹಿ ಮಾಡಂದ್ರು ನಾವು ಓದಾವಲ್ರಿ, ಹಬ್ಬಟ್ ಮನುಷ್ಯ ರೀ. ಸಹಿ ಮಾಡೋಣ, ನಾ ಬಡ ಬಡ ಸಹಿ ಮಾಡ್ಕರಿಂದ ಬನ್ರಿ.
ನಿಮ್ಮ ಮಗನ ಭಾಳ ಇದು ಮುಖ ತೋರ್ಸ್ಯಾರನ್ರಿ?
ಮುಖ 2-3 ತಾಸಿಗೆ ತೋರ್ಸ್ಯಾರ ಇಲ್ಲಿ ಸರ್ಕಾರಿ ದವಾಖಾನ್ಯಾಗ. ಅದು ಮುಟ್ಟಿಸ್ಕೊಡವಲ್ರಿ, ಕಿಟಕಿಯಾಗ ತೋರ್ಸ್ಯಾರ್ರಿ.
ಎಷ್ಟು ದಿನ ಆತ್ರಿ ಇದ್ರಾಗ?
ಇದು ಸೋಮವಾರ ದಿನ 23ನೇ ತಾರೀಕು ಸರ್, 23ನೇ ತಾರೀಕು ಆಗ್ಯದ ಸರ್.
ಇದ್ರ ಸಂಬಂಧ ಸಾಲ ಮಾಲಕರದ್ದು ಯಾರು ಮಾತಾಡ್ಯಾರ ನಮ್ಗೆ ರೀ?
ಯಾರು ಮಾತಾಡಿದ್ರೆ ಇದನ್ನ ಹೇಳ್ಯಾರಿ, ನಾವೇನು ಹೇಳಕ್ ಆಗುದಿಲ್ಲ. ಮುಂದೆ ಏನು ಅವ್ರು ಬರೋದು ಅಲ್ಲೇ ಪೊಲೀಸ್ ಸ್ಟೇಷನ್ದಾಗ ಕೇಳಿನ್ರಿ, ನಮ್ಗೆ ಫೋಟೋ ಇದ್ರ ಕೊಡ್ರಿ ಸರ್, ಏನ್ರ ಕೊಡ್ರಿ ಅಂದ್ರೆ ಏನು ಕೊಡಕ್ ಆಗುದಿಲ್ಲ, ಅವು ಹೆಂಗ್ ಬರೋದು ಬರ್ತಾವು, ಆಮೇಲೆ ಬರ್ತಾವ ನಿಮ್ಗೆ ಅಂತ ಹೇಳ್ತಾರೆ. ಭಾಳ ಅನ್ಯಾಯ ಆಗ್ಯದ ನೋಡ್ರಿ, ಏನ್ ಮಾಡ್ರಿ.